ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಇವತ್ತಿನ ವಿಡಿಯೋಗೆ ಸುಸ್ವಾಗತ. ನೀವು ಬಂದಿರೋದು ಯಾಕೆ ಅಂತಂದರೆ, ಈಗ ತಮ್ನೆಲ್ಲಲ್ಲಿ ನೋಡಿದ್ರಲ್ಲ, ಆ ಫೋಟೋನ ಹೇಗೆ ಮಾಡೋದು ಅಂತ ಅಲ್ವಾ? ಆ ಫೋಟೋನ ಹೇಗೆ ಮಾಡೋದು ಅಂತ ನಾನು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರಿಗಾದ್ರೂ ನಮ್ಮ ಕರ್ನಾಟಕದಲ್ಲಿ ಗೌರ್ಮೆಂಟ್ ಜಾಬ್ಸ್ ಬೇಕಿದ್ರೆ ನಾನು ಆಲ್ರೆಡಿ ಒಂದು video ಮಾಡಿಬಿಟ್ಟಿದ್ದೀನಿ. ಅದರಲ್ಲಿ ನಾವು ಹೇಳಿರೋ ಪ್ರಕಾರ ಉಡುಪಿಲಿ ನಮಗೆ ಐವತ್ನಾಲ್ಕು ಪೋಸ್ಟಿಂದು ಬಿಟ್ಟಿದ್ದಾರೆ ಪೊಲೀಸು. ಹಾಗೂ ಅದು ಬಿಟ್ಟರೆ ನಮಗೆ ನಾರ್ಮಲ್ಲಾಗಿ ಈ ಅಸಿಸ್ಟೆಂಟ್ ಪ್ರೊಫೆಸರ್ ಒಂದು ಪೋಸ್ಟ್ ಬಿಟ್ಟಿದ್ರು. ಹಾಗೆ ಆಶಾ ಕಾರ್ಯಕರ್ತೆಯರ ಇನ್ನೂರ ಎಪ್ಪತ್ತೇಳು ಹಾಗೂ ಗೆಸ್ಟ್ ಫ್ಯಾಕಲ್ಟಿ ಹಾಗೂ ಈ ಥರ ಪೋಸ್ಟ್ಗಳದ್ದು ನಾನು video ಮಾಡಿಬಿಟ್ಟಿದ್ದೀನಿ. ಯಾರಿಗಾದರೂ ನಮ್ಮ ಕರ್ನಾಟಕದಲ್ಲಿ ಗೌರ್ಮೆಂಟ್ ಜಾಬ್ಸ್ ಬೇಕಿದ್ರೆ ಕರ್ನಾಟಕದಲ್ಲಿ ಗೌರ್ಮೆಂಟ್ ಜಾಬ್ಸ್ ಬೇಕಿದ್ರೆ ದಯವಿಟ್ಟು ಆ ವಿಡಿಯೋಗಳನ್ನು ನೋಡಿ ಹಾಗೂ ಗೌರ್ಮೆಂಟ್ ಕೆಲಸ ನಿಮ್ದಾಗಿಸ್ಕೊಳ್ಳಿ. ಹಾಗೂ ಎಲ್ರಿಗೂ ನಾವು ಈ ಫೋಟೋ ಬಗ್ಗೆ ಮಾತಾಡೋದಾದರೆ, ಎಲ್ರಿಗೂ ಈ ಫೋಟೋ ಮಾಡೋದು ಇಷ್ಟ. ಈಗ ಇಷ್ಟು ದಿನ ನಮ್ಮ ಗಿಬ್ಲಿ ಆರ್ಟ್ ಟ್ರೆಂಡಲ್ಲಿತ್ತು, ಎಲ್ಲ ಹೀರೋ ಹೀರೋಯಿನ್ಗಳು ಅದನ್ನು ಮಾಡಿದ್ದು ಮಾಡಿದ್ದು ಇನ್ಸ್ಟಾಗ್ರಾಮಲ್ಲಿ ಬಿಟ್ಟಿದ್ದು ಬಿಟ್ಟಿದ್ದು. ಆದರೆ ನಾನು ಈಗ ಇದನ್ನು ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಯಾಕೆ ಅಂತಂದರೆ ಇದನ್ನು ನೀವು ಮಾಡೋದನ್ನು ನೋಡಿದ್ದೀರಾ, ಬಿಟ್ಟಿದ್ದೀರ ನಾವು ಪೋಸ್ಟಲ್ಲಿ, ಆದರೆ ಹೇಗೆ ಮಾಡೋದು ಅಂತ ಗೊತ್ತಿಲ್ಲ. ಅದನ್ನು ನಾನು ಹೇಗೆ ಮಾಡೋದು ಅಂತ ಇವತ್ತಿನ ಸಂಪೂರ್ಣ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಸಬ್ಸ್ಕ್ರೈಬ್ ಪಕ್ಕದಲ್ಲಿರುವ ಬೆಲ್ ಬಟನ್ ಕೂಡ ಒತ್ತಿ. ಇದರಿಂದ ನಾವು ಕಳಿಸಿರೋ video ನಿಮಗೆ ಹೆಚ್ಚಾಗಿ ದೊರೆಯುತ್ತೆ. ಹಾಗಿದ್ರೆ ಬನ್ನಿ video ಸ್ಟಾರ್ಟ್ ಮಾಡೋಣ. ಹಾಂ, ಈಗ ಪ್ರಮುಖವಾಗಿ ನೀವು ಈಗ ಪ್ರಮುಖವಾಗಿ ನೀವು ಪ್ಲೇಸ್ಟೋರ್ನ ಓಪನ್ ಮಾಡಿ. ಇಲ್ಲಿ ತೋರಿಸ್ತಿದೆಯಲ್ಲ, ಈ ಪ್ಲೇಸ್ಟೋರ್ನ ಓಪನ್ ಮಾಡಿ ಜೆಮಿನಿ ಅನ್ನೋ ಒಂದು ಆ್ಯಪನ್ನು ಡೌನ್ಲೋಡ್ ಮಾಡಿ. ಜೆಮಿನಿ ಈ ಆ್ಯಪು ನಮ್ಮದು ಗೂಗಲ್ ಜೆಮಿನಿ ಅಂತ ನನ್ನದಲ್ಲಿ ಆಲ್ರೆಡಿ ಡೌನ್ಲೋಡ್ ಇದೆ. ನಿಮಗೋಸ್ಕರ video ಮಾಡೋದಕ್ಕೋಸ್ಕರ ನಾನು ಮತ್ತೆ ಇನ್ಸ್ಟಾಲ್ ಮಾಡ್ತೀನಿ ನೋಡಿ. ಈ ಜೆಮಿನಿ ಓಪನ್ ಮಾಡಿ, ಯಾಕೆಂದರೆ ಕೆಲವೊಬ್ಬರು ಡೌನ್ಲೋಡ್ ಮಾಡ್ತಾರೆ, ಆದರೆ ಅವರಿಗೆ ಹೆಂಗೆ ಸೈನ್ ಅಪ್ ಆಗೋದು ಅಂತ ಗೊತ್ತಾಗೋದಿಲ್ಲ. ಎಲ್ಲರಿಗೂ ಗೊತ್ತಿರತ್ತೆ. ಈಗ ನೀವು ಸ್ವಲ್ಪ ಜನ ನೋಡೋದಾದರೆ ಅವ್ರಿಗೆ ಗೊತ್ತಿರೋದಿಲ್ಲ. ಅಂಥವರಿಗೆ ನಾನು ಇದನ್ನು ತೋರಿಸ್ತೀನಿ ನೋಡಿ. ನಮ್ಮದ್ರಲ್ಲಿ ಆಲ್ರೆಡಿ ಇನ್ಸ್ಟಾಲ್ ಆಗೋಕ್ಕೆ ಇನ್ನೇನು ಸ್ಟಾರ್ಟ್ ಆಗ್ತಿದೆ, ಇನ್ಸ್ಟಾಲ್ ಆಗಲಿ. ಅದಕ್ಕಿಂತ ಮುಂಚೆ ನಾನು ಕೆಲವು ಅಪ್ಡೇಟ್ಸನ್ನು ಕೊಡೋಕ್ಕೆ ನಿಮಗೆ ಇಷ್ಟಪಡ್ತೀನಿ. ಏನು ಅಂತಂದರೆ ಆ ಅಪ್ಡೇಟ್ಸ್ಗಳು, ನಮ್ಮ ಆ್ಯಪ್ ಇನ್ಸ್ಟಾಲ್ ಆಯಿತು, ಅಪ್ಡೇಟ್ಸ್ನ ಆಮೇಲೆ ನೋಡೋಣ. ಫಸ್ಟ್ ಆ್ಯಪ್ ಕಡೆ ಹೋಗೋಣ. ನಮ್ಮ ಜೆಮಿನಿ ಆ್ಯಪ್ ಕೂಡ ಇನ್ಸ್ಟಾಲ್ ಆಗಿದೆ. ಇದು ಇದು ಇಲ್ಲಿಗೆ ಬಿಟ್ಬಿಡೋಣ. ಆ್ಯಪ್ ಕೂತಿದೆಯಲ್ಲ, ನಮ್ಗೆ ಅಷ್ಟು ಸಾಕು. ಈಗ ನಮ್ಮ ಜೆಮಿನಿ ಆ್ಯಪ್ ಇನ್ಸ್ಟಾಲ್ ಆಯಿತು, ಓಪನ್ ಮಾಡೋಣ ಬನ್ನಿ.
ಈಗ ನಮ್ಮ ಜೆಮಿನಿ ಆ್ಯಪ್ ಕೂಡ ಓಪನ್ ಆಗ್ತಿದೆ. ಆಲ್ರೆಡಿ ನನ್ನ ಅಕೌಂಟ್ ಸೈನ್ ಇನ್ ಆಗಿದೆ, ನಾನೇನು ಮಾಡೋಕ್ಕಾಗಲ್ಲ, ಯಾಕೆಂದರೆ ಫಸ್ಟಿಂದ ಬಂದಿರೋ ನಿಮಗೆ ತೋರಿಸ್ತಿದ್ದೆ. ಈಗ ಆಲ್ರೆಡಿ ಸೈನ್ ಇನ್ ಆಗಿರೋದ್ರಿಂದ ಬನ್ನಿ ಫೋಟೋ ಅಟ್ಯಾಚ್ ಮಾಡೋಣ. ಇಲ್ಲಿ ಪ್ಲಸ್ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿದ್ರೆ ನಿಮಗೆ ಗ್ಯಾಲರಿ ಅಂತಿದೆ. ಆ ಗ್ಯಾಲರಿ ನಾವು ಓಪನ್ ಮಾಡಿ, ಗ್ಯಾಲರಿ ಓಪನ್ ಮಾಡಿದ್ರೆ ಇಲ್ಲಿ ಫೋಟೋ ನಂದು ಆಲ್ರೆಡಿ ನೋಡಿ ಒಂದು ಮಾಡಿಟ್ಟಿರೋದಿದೆ. ನಾನು ಬೇರೆ ಫೋಟೋನ ಸೆಲೆಕ್ಟ್ ಮಾಡ್ತೀನಿ. ಸೆಲೆಕ್ಟ್ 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 ನೋಡಿ, ನನ್ನ ನೀವು ಗ್ಯಾಲರಿ ನೋಡೋದಾದರೆ ಜಾಸ್ತಿ ಫೋಟೋಗಳು ಕಾಣಿಸೋದೇ ಇಲ್ಲ. ಯಾಕೆಂತಂದರೆ ಫೋನ್ ಟ್ರಸ್ಟಿಯವರು ನಮ್ಮ ಕೈಗೆ ಫೋನ್ ಕೊಡೋದಿಲ್ಲ. ಸೆಲೆಕ್ಟ್ ಮಾಡಿದೆ ನೋಡಿ. ಈಗ ನೆಕ್ಸ್ಟು ಸೆಲೆಕ್ಟ್ ಆಯಿತು. ಇದೊಂದು ಫೋಟೋ ಸೆಲೆಕ್ಟ್ ಮಾಡಿದ್ರೆ ನಿಮ್ದು ಎರಡನೇ ಕೆಲಸನೇ ಈ ಏನಿದೆ ಇದು ಪ್ರಾಂಪ್ಟ್ ಅಂತಾರೆ ಇಂಗ್ಲೀಷಲ್ಲಿ. ಇದನ್ನು ನೀವು ಕಾಪಿ ಮಾಡಿ ನಮ್ಮದ್ರಲ್ಲಿ ಪೇಸ್ಟ್ ಮಾಡಿದ್ರೆ ನಿಮಗೆ ಈ ಒಳ್ಳೆ ಥರದ ಫೋಟೋ ಕೂಡ ಬರತ್ತೆ. ಯಾಕೆ ಅಂತಂದರೆ ಈ ಏನಿದೆ ಈ ಪ್ರಾಂಪ್ಟ್ ನಮಗೆ ಫೋಟೋ ಯಾವ ಥರ ಬರಬೇಕು ಅಂತ ನಾವು ಅವರಿಗೆ ಕೇಳೋದು ಅಂತ ಅರ್ಥ. ನಾನು ಆಲ್ರೆಡಿ ಈಗ ಕಾಪಿ ಮಾಡಿ ಪೇಸ್ಟ್ ಮಾಡಿದ್ದೀನಿ. ಅದನ್ನು ಓದೋದಾದರೆ using the nano banana figuring packing ಅಂತ ಇದೆ. ಒಟ್ಟು ನಮಗೆ ಇದು ಹೇಳೋದಾದ್ರೆ ಕಂಪ್ಯೂಟರ್ ಡೆಸ್ಕ್ ಮೇಲೆ, ಬುಕ್ ಮೇಲೆ ಹಾಗೂ ಎಸ್ಕ್ರೇಟಿಪಲ್ಲಿ ಇರೋ ಥರ ನಮಗೆ ಇಂಗ್ಲೀಷಲ್ಲಿ ವಿವರವಾಗಿ ಇರೋ ಅದನ್ನು ಪ್ರಾಂಪ್ಟ್ ಕೊಟ್ಟಿದ್ದಾರೆ. ಈಗ ಫೋಟೋನು ಅಪ್ಲೋಡ್ ಆಯಿತು, ನಮಗೆ ಕೋಡು ಅಪ್ಲೋಡ್ ಆಯಿತು. ಆದ್ದರಿಂದ ನಾವು ಸೆಂಡ್ ಕೊಟ್ಟೆ ನೋಡಿ. ಇಲ್ಲಿ ಜಸ್ಟ್ ಎ ಸೆಕೆಂಡ್ ಅಂತ ಬರ್ತಾ ಇದೆ. ನನಗನ್ಸುತ್ತೆ ಇದು ಹದಿನೈದು ಸೆಕೆಂಡ್ ಒಳಗಡೆ ನಮಗೆ ಮಾಡಿಕೊಡುತ್ತೆ ಅಂತ. ಯಾಕಂದರೆ ಇದು ಚಾಟ್ ಜಿ ಪಿ ಟಿ ಅಷ್ಟು ಸ್ಲೋ ಅಲ್ಲ. ಬನ್ನಿ ಕೌಂಟರ್ ಸ್ಟಾರ್ಟ್ ಮಾಡೋಣ. One two three four five six seven eight nine ten. ನೀವು ಹದಿನೈದು ಸೆಕೆಂಡ್ ಬೇಡ ನೋಡಿ, ಇದು ಟೆನ್ ಸೆಕೆಂಡ್ಸ್ಗೆ ಬಂತು. ನಾನು ನಿಧಾನಕ್ಕೆ ಹೇಳಿದ್ದೀನಿ ಅಂತ ಅಂದ್ಕೊಂಡ್ರು ಹದಿನೈದು ಸೆಕೆಂಡ್ ಅಂತ ಅಂದ್ಕೊಳ್ಳಿ, ಅಷ್ಟರಲ್ಲಿ ಬರುತ್ತೆ. ನಮ್ಮ ಚಾಟ್ ಜಿ ಪಿ ಟಿ ಅಷ್ಟು ಸ್ಲೋ ಅಂತೂ ಇದು ಆಗಲ್ಲ. ಯಾಕೆಂದರೆ ಇದು Google powered by Gemini A I ಅಂತ. ಇದರಲ್ಲಿ ನಿಮ್ಗೆ ಆ್ಯಕ್ಚುಲಿ ನೋಡೋದಾದ್ರೆ Veo two Veo three ಅಂತಲೂ ಇದೆ ಆಪ್ಷನ್ಸು. ಅದು ಏನಂದರೆ ನಿಮಗೆ ವೀಡಿಯೋಸ್ ಕ್ರಿಯೇಟ್ ಮಾಡುತ್ತೆ. ಈಗ ನೀವು ನೋಡೋದಾದ್ರೆ ಸಮೀರ್ ಎಮ್ ಡಿ ಅವರೆಲ್ಲ ಕ್ರಿಯೇಟ್ ಮಾಡೋ ವೀಡಿಯೋಸ್ ಯಾವುದರಿಂದ ಅಂದ್ಕೊಂಡಿದ್ದೀರಾ, ಇದರಿಂದಾನೆ. ಯಾಕೆಂತಂದರೆ ಇದು ನಮಗೆ ಇಮೇಜ್ ಕೊಡತ್ತೆ ಬೇಕಿದ್ರೆ ಫ್ರೀಯಾಗಿ. ಆ ಥರ ವೀಡಿಯೋಸ್ ಎಲ್ಲ ಕ್ರಿಯೇಟ್ ಮಾಡಬೇಕು ಅಂತಂದರೆ ನಮಗೆ ಸಾವಿರದ ಒಂಬೈನೂರ ಐವತ್ತು ರೂಪಾಯಿ ಮಂತ್ಲಿ ಸಬ್ಸ್ಕ್ರಿಪ್ಷನು ಇದೆ. ನಿಮಗೆ ಇನ್ನೊಂದು ಥರ ಹೇಳೋದಾದರೆ ಇಯರ್ಲಿ ಒಂದು ವರ್ಷಕ್ಕೆ ಅಂತ ಫ್ರೀಯಾಗಿ ಈಗ ಸ್ಟೂಡೆಂಟ್ ಆಫರ್ ಬಿಟ್ಟಿದ್ದಾರೆ. ಅದಕ್ಕೇನಿಲ್ಲ, ನೀವು ಯೂನಿವರ್ಸಿಟಿ ಡಿಗ್ರಿ ಓದ್ತಿದ್ರೆ ನೀವು ಹೋಗ್ಬಿಟ್ಟು ನೀವು ನಿಮ್ಮ ಕಾಲೇಜ್ I D proof ಏನಿರೋದು ಅದನ್ನು ಅಪ್ಲೋಡ್ ಮಾಡಿದ್ರೆ ಅಪ್ರೂವ್ ಆಗುತ್ತೆ. ಅದು ಏನಂತ ಪ್ರಾಬ್ಲಮ್ಮು, ಅದು ಮಾಡಾದ್ಮೇಲೆ ಎಲಿಜಿಬಲ್ ಆದ್ರೂ ನೀವು ಮುಂದಿನ ವರ್ಷ, ಈಗ ಇವತ್ತು ಸೆಪ್ಟೆಂಬರ್ ಹದಿನೈದಕ್ಕೆ ನೀವು ಓಕೆ ಆದರೆ ಮುಂದಿನ ವರ್ಷ ಸೆಪ್ಟೆಂಬರ್ ಹದಿನೈದಕ್ಕೆ ನೀವು ಆಟೋ ಪೇ ಫೋನ್ಪೇ ಸೆಟ್ ಮಾಡಿ ಇಡಬೇಕು. ಅಂದರೆ ಆಟೋಮೆಟಿಕ್ ನೆಕ್ಸ್ಟ್ ವರ್ಷದಕ್ಕೆ ಸಬ್ಸ್ಕ್ರಿಪ್ಷನ್ ದುಡ್ಡು ಕಟ್ಟಾಗೋಕ್ಕೆ. ಆದರೂ ಹೆಂಗೆ ಅಂತಂದರೆ ನಿಮ್ಗೆ ಇಷ್ಟ ಆಗದಿದ್ರೆ ಅದ್ರ ಒಂದು ವಾರ ಹಿಂದಿನ ದಿವಸ ಬೇಕಿದ್ರು ನೀವು ಕ್ಯಾನ್ಸಲ್ ಮಾಡ್ಬೋದು, ದುಡ್ಡು ಕಟ್ಟಾಗೋದಿಲ್ಲ. ಅದೇ ಇವತ್ತಿನ ದಿವಸ ನಿಮ್ಗೆ ಅಷ್ಟು ಬ್ಯಾಲೆನ್ಸ್ ಇಟ್ಟು ಆಟೋ ಪೇ ಸೆಟ್ ಮಾಡಿಕೊಟ್ರೆ ನಿಮ್ಗೆ ಒಂದು ವರ್ಷ ವಿಯೋ ತ್ರೀ ಫ್ರೀಯಾಗಿ ಬರುತ್ತೆ. ಒಟ್ಟು ನೋಡಿ ಈ ಇಮೇಜ್ ಇದೆಯಲ್ಲ, ಇದನ್ನು ನಾವು ಅಮ್ಕಿಟ್ಕೊಂಡು ಇಲ್ಲಿ ಸೇವ್ ಅಂತ ಕೊಟ್ಟರೆ ನಮ್ಮ ಗ್ಯಾಲರಿ ಕೂಡ ಬರುತ್ತೆ. ಇಷ್ಟೇ. ಇದನ್ನು ನಾವು ಯಾವ ಥರ ಬೇಕಾದರೂ ಯೂಸ್ ಮಾಡ್ಕೋಬೋದು. ನೋಡಿ, ಇದೇ ಜೆಮಿನಿ.
ನೀವು ಈ ಜೆಮಿನಿನ ಡೌನ್ಲೋಡ್ ಮಾಡ್ಕೊಂಡು, ಇಲ್ಲ ನನಗೆ ಡೌನ್ಲೋಡ್ ಮಾಡೋಕ್ಕಾಗೋದಿಲ್ಲ, ಈಗ ಅರ್ಜೆಂಟಾಗಿ ಬೇಕು ಅಂದರೆ ಗೂಗಲ್ಗೆ ಹೋಗಿ ಗೂಗಲ್ಗೆ ಹೋಗಿ ಸರ್ಚಿಗೆ ಹೋಗಿ ನೀವು G E M I N I ಅಂತ ಟೈಪ್ ಮಾಡಿ ನೋಡಿ. ನಿಮಗೆ ಆ್ಯಪ್ ಬೇಡ, ಬರೀ ವೆಬ್ಸೈಟಲ್ಲೇ ಮಾಡ್ತೀನಿ ಅಂದ್ರೂ ಇಲ್ಲೇ ಇದು ಬರುತ್ತೆ ನೋಡಿ. ಈ ವೆಬ್ಸೈಟಲ್ಲಿ ಕೂಡ ನೀವು ವರ್ಕ್ ಮಾಡ್ಬೋದು. ವೆಬ್ಸೈಟಲ್ಲಿ ವರ್ಕ್ ಮಾಡ್ಕೊಂಡು ಕೂಡ ನೀವು ಫೋಟೋ ಜನ್ ಸೇಮ್ ಅದಕ್ಕೆ ಇದಕ್ಕೂ ಏನೂ ಡಿಫ್ರೆನ್ಸೇ ಇಲ್ಲ. ಅಲ್ಲಿ ನೀವು ಆ್ಯಪ್ ಇತ್ತು, ಇಲ್ಲಿ ವೆಬ್ಸೈಟ್ ಇತ್ತು ಅಷ್ಟೇ ನೋಡಿ. ವೆಬ್ಸೈಟಲ್ಲೂ ಬಂತು ಸೇಮ್ ಅದೇ, ನೀವು ಏನು ಮಾಡ್ತೀರೋ ಅದು ಮಾಡ್ಕೋಬೋದು. ನೋಡಿದ್ರೆ ಫ್ರೆಂಡ್ಸ್, ಇದೇ ಇವತ್ತಿನ ವಿಡಿಯೋದಲ್ಲಿ ಫೋಟೋ ಹೇಗೆ ಮಾಡೋದು ಅಂತ. ನಮ್ಮ video ಇಷ್ಟ ಆಗಿದರೆ ದಯವಿಟ್ಟು ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.